ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಪ್ಪ? ಎಲ್ಲರೂ ಚೆನ್ನಾಗಿದ್ದೀರಾ ಗುರು? ಈ ಮ್ಯಾಚ್ ಬಂದ್ಬಿಟ್ಟು solo versus squad, duo versus squad almost ಜಾಸ್ತಿನೇ ಆಡ್ತಿದ್ದೆ. ಸೊ ಸೋಲೋ ವರ್ಸಸ್ ಸ್ಕ್ವಾಡ್ ಆಡೋಣ ಅಂತ ಆಡ್ದೆ. ಮತ್ತೆ ಈ ಮ್ಯಾಚಲ್ಲೂ ನೀವು ಏನ್ ಅನ್ಕೊಂತೀರೋ ಅದೆಲ್ಲ ನಡೀತಾನೆ ಇರುತ್ತೆ. ಇಲ್ಲೂ ಎನಿಮಿ ಎಲ್ಲ ಬರ್ತಾನೆ ಇರ್ತಾರೆ, ನಿಮ್ ರಾವಣ್ ಕಿಲ್ ಹೊಡಿತಾನೆ ಇರ್ತಾನೆ. ಫಸ್ಟ್ ಇಲ್ಲೊಬ್ಬ ಇಳಿತಾನೆ. ಗುರು ಇಲ್ಲಂತೂ ಏನ್ ಲಕ್ಕು ಗುರು, ಮೂರ್ ಮೂರ್ ಕಿಲ್ ಸಿಕ್ತು, ಇದೊಂದು ಎಕ್ಸ್ಟ್ರಾ ಯಪ್ಪ. ಕೆಳಗೆ ಇಲ್ದಿರೋ ಟೈಮ್ ಮಾತ್ರ ಸಗದಾಗಿತ್ತು. ಮತ್ತೆ ಹಂಗೆ ಯಾರನ್ನ ಹೊಸಬ್ರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಇನ್ನ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಬಿಡಿ ಗುರು. ಇಲ್ಲಿ ಏನೇನ್ ಬೇಕು ಎಲ್ಲ ಲೂಟ್ ಬಾಚ್ಕೊಂಡ್ಬಿಡ್ತೀನಿ. ಮತ್ತೆ ಇಲ್ಲಿ ನಾನು ಇಳ್ದಿದ್ದೇನಲ್ಲ ಸೆಂಟರ್ ಮನೆಗೆ, ಈ ಮನೆಗೆ ಸದ್ಯಕ್ಕೆ ಬಹಳ ಜನ ಇಳ್ದಿರಲ್ಲ. ಸೊ ಇವಾಗ ಹೊರಗಡೆ ಫೈಟ್ ನಡೀತಿರುತ್ತೆ, ಸೊ ಅಲ್ಲೇ ಹೋಗೋಣ ಅಂತ ಅಲ್ಲೇ ರಶ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಗುರು ಇವ್ರಿಗೆಲ್ಲ ಏನೋ ಹೊಡ್ಕೊಂಡ್ಬಿಟ್ಟ. ಅರೆ ಇವ್ ಸ್ಕ್ವಾಡ್ ಅಲ್ಲಿ ಇನ್ನೊಬ್ಬ ಉಳ್ದಿರ್ತಾನೆ, ಅವ್ನಿಗೆ ಅದೆಷ್ಟು ಕೋಪ ಬರುತ್ತೆ ಅಂದ್ರೆ ಇವಾಗ ಡೈರೆಕ್ಟ್ ನನ್ ಮೇಲೆ ರಶ್ ಮಾಡ್ಬಿಡ್ತಾನೆ. ಗುರು ಇಲ್ಲಿ 1v1 fight ಮಾತ್ರ ಸಗದಾಗಿತ್ತು, ಆದ್ರೆ ಇಲ್ಲಿ ರಾವಣ್ ಹೊಡಿಯಕ್ಕಾಗಿಲ್ಲ ಗುರು. ಇವಾಗ ಒಂದ್ ತೋರಿಸ್ತೀನಿ, ನನಗೂ ಇದೇ ಫಸ್ಟ್ ಟೈಮ್ ಗುರು ಈ ತರ ಎಲ್ಲ ಜಂಪ್ ಮಾಡ್ಬೋದಾ ಅಂತ ಗೊತ್ತಾಗಿದ್ದು. ಮತ್ತೆ ಇವ್ರ ಹತ್ರ ಎಲ್ಲ ಲೂಟ್ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಆದ್ರೆ ಈ ಸತಿ ಎಲ್ಲ ಈಲ್ಗಿಲೆಲ್ಲ ಮಾಡ್ಕೊಳಲ್ಲ, ಯಾಕಂದ್ರೆ ಅಕ್ಕಪಕ್ಕ ಎನಿಮಿಗಳೆಲ್ಲ ಯಾರು ಇರಲ್ಲ. ಸೊ ಅದಕ್ಕೆ ಮುಂದ್ಗಡೆ ಫೈಟ್ ನಡೀತಿರುತ್ತಲ್ಲ, ಸೊ ಫಸ್ಟ್ ಅಲ್ಲಿ ಹೋಗೋಣ, ಆಮೇಲೆ ಫೈಟ್ ನೋಡ್ಕೊಂಡು ಆಮೇಲೆ ಹೀಲ್ ಮಾಡ್ಕೊಳೋಣ ಅನ್ಬಿಟ್ಟು ಇವಾಗ ಸೀದಾ ಪಕ್ಕದ ಮನೆಗೆ ರಶ್ ಮಾಡೋಣ ಅಂತ ಹೋಗ್ತೀನಿ. ಅಲ್ಲಿ ಜಂಪ್ ನೋಡು ಗುರು ಯಾವ ತರ ಆಗುತ್ತೆ ಅಂತ.
ಗುರು ಸೀರಿಯಸ್ಲಿ ಗುರು, ಈ ತರ ಜಂಪ್ ಆಗುತ್ತೆ ಅಂತ ನಂಗೆ ಇವತ್ತೇ ಗುರು, ಇವತ್ತೇ ನಂಗೆ ಗೊತ್ತಾಗಿದ್ದು. ಒಂದ್ ಜಂಪ್ ಏನೋ ಅದು ಆಟೋಮೆಟಿಕ್ ಸ್ಪಂಜಿಂದ ಬರುತ್ತಾ, ಇನ್ನೊಂದ್ ಜಂಪು ಅದ್ ನಾನು ಒತ್ತಿದ್ನೋ ಇಲ್ಲ ಗ್ಲಿಚ್ ಇಂದ ಇದೇ ಎಗರು ಬಿಡ್ತೋ ಅದೊಂದು ನಂಗೆ ನಿಜ ಅರ್ಥ ಆಗಿಲ್ಲ. ಬಟ್ ನೋಡೋಣ ಗುರು, ಇನ್ನೊಂದ್ಸತಿ ಟ್ರೈ ಮಾಡೋಣ. ಆಮೇಲೆ ಫಸ್ಟ್ ಇವಾಗ ಬೂಸ್ಟ್ ಆಗ್ಬಿಡ್ತೀನಿ. ಮತ್ತೆ ಇವಾಗ ಅಲ್ಲಿ ಕಿಲ್ಲೆಲ್ಲ ಹೊಡ್ಕೊಂಡಿದ್ನಲ್ಲ ಗುರು, ನಾಕೆಲ್ಲ ಮಾಡಿದ್ದ, ಅದು ಫುಲ್ ಡ್ಯಾಮೇಜ್ ಕೊಟ್ಟಿರೋದ್ರಿಂದ ಆ ಕಿಲ್ಲು ನಂಗೆ ಆಟೋಮೆಟಿಕ್ ಆಗಿ ಸಿಕ್ಬಿಡುತ್ತಾ. ಮತ್ತೆ ಅವ್ರ ಟೀಮೇಟ್ಸು ಇರ್ಬೋದು ಅಂತ ನಾನು ಇಲ್ಲಿ ಗನ್ನೆಲ್ಲ ಏನೇನ್ ಬೇಕೋ ಎಲ್ಲ ಬಾಯಿಸ್ಕೊಂಡೆ, ಚಾಪೆ ಹಾಕೊಂಡು ರಶ್ ಮಾಡೋಣ ಅಂತ ಹೋಗ್ತೀನಿ ಗುರು. ಅಲ್ಲಿ ರಶ್ ಮಾಡೋಣ ಅಂತ ನಾನು ಡೈರೆಕ್ಷನ್ ಇರೋದು ಬೋಟ್ ಕಡೆ, ಸರಿನಾ? ಸೊ ಇಲ್ಲಿ ಚಾಪೆ ಹಾಕೊಂಡು ಹೋಗೋಣ ಅಂತ ಹೋಗ್ತೀನಿ, ಇಲ್ಲೇ ಫೈರ್ ಸ್ಟಾರ್ಟ್ ಆಗುತ್ತೆ ಗುರು. ಗುರು ಇಲ್ಲ ಒಂದು ಕಿಲ್ಲು ಎನಿಮಿನೇ ಎತ್ಕೊಂಡ್ಬಿಟ್ಟ ಗುರು. ಇವ್ರ ಟೀಮ್ ಅವನಂತ ನಾಕ್ ಮಾಡಿ ಇಟ್ಕೊಂಡಿದ್ದ. ಸೊ ಅವ್ನ್ ಬಂದ್ಬಿಟ್ಟು DP ಅವನು ಹೊಡ್ಕೊಂಡ್ಬಿಟ್ಟ. ಮತ್ತೆ ಇಲ್ಲೊಬ್ಬ ಎನಿಮಿ ಬರ್ತಾನೆ ಅಂತ ನೇಡಿಸ್ದ. ಗುರು ಇವ್ನು ಯಾವ ತರ ಎನಿಮಿ ಅಂತ ನಿಜ ನಂಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಅಣ್ಣ ಡೈರೆಕ್ಟ್ ಆಗಿ ಎಕ್ಸಿಟ್ ಆಗ್ಬಿಟ್ಟಿದ್ದಾನೆ. ಇಲ್ಲಿ ಜೀನಿದು ಓಪನ್ ಮಾಡಿಲ್ಲ ಅಣ್ಣ, ಇಲ್ಲಿ ರೀಕಾರ್ಡ್ ಕಾರ್ಡು ತಗೊಂಡಿಲ್ಲ. ಸರಿ ಅನ್ಬಿಟ್ಟು ಇನ್ನ ಮ್ಯಾಪ್ ಅಲ್ಲಿ ಉಳ್ದಿರೋದ ಇಬ್ರು ಅಂತ ಮೂರ್ ಜನ ಅಂತ ತೋರಿಸ್ತಿದ್ದ. ಸೊ ಇನ್ನ ಉಳ್ದಿರೋದು ಇಬ್ರು. ಮತ್ತೆ ನಮ್ಮ ಮೇಲ್ಗಡೆ ಚಾಪೆ ಬಿಟ್ಟಿದ್ನಲ್ಲ, ಸೊ ಚಾಪೆ ಹಾಕೊಂಡು ರಶ್ ಮಾಡೋಣ, ಇಬ್ರು ಬೇಗ ಬೇಗ ಹೊಡೆಯೋಣ ಅಂತ ಹೋಗಿರ್ತೀನಿ ಗುರು. ಇಲ್ಲಿ ರೀಕಾಲ್ಗೆ ಸ್ಮೋಕಿಗೆಲ್ಲ ಹಾಕೊಂಡೆ, ಅಣ್ಣ ಅಂದಿರ್ ಫುಲ್ ಸ್ಕೆಚ್ ಹಾಕೊಂತಿರ್ತಾರೆ. ನಾನು ಚಾಪೆ ಹಾಕೊಂಡು ಇವಾಗ ಹೋಗ್ತೀನ.
ಗುರು ಇಲ್ಲಿ ಎನಿಮಿಗೆ ನನ್ನ ಪೊಸಿಷನ್ ಕರೆಕ್ಟಾಗಿ ಗೊತ್ತಾಗಿದೆ, ಆದ್ರೆ ಅವನ ಪೊಸಿಷನ್ ನನಗೆ ಗೊತ್ತಾಗಿಲ್ಲ. ಸೊ ಇಲ್ಲಿ ಚಾಪೆ ಹಾಕೊಂಡು ಬೇರೆ ಕಡೆ ಹೋಗೋಣ ಅಂತ ಟ್ರೈ ಮಾಡ್ತೀನಿ, ಆದ್ರೆ ಇದೊಂದು ಸಿಕ್ಕಾಕೊಂಡ್ಬಿಟ್ಟಿರುತ್ತೆ, ಮತ್ತೆ ಡ್ಯಾಮೇಜ್ ಮಾತ್ರ ಫುಲ್ಲಾಗಿ ಆಗಿರುತ್ತೆ. ಸೊ ಈ ಮನೆಗೆ ಉಳ್ಕೊಂಡ್ರೆ ಸ್ವಲ್ಪ ಸರಿ ಇರಲ್ಲ ಗುರು, ನೇಡ್ ಮೇಲೆ ನೇಡು ಬರ್ತಾನೆ ಇರುತ್ತೆ. ನನಗೆ ಒಂದ್ ಎನಿಮಿ ಅಲ್ಲಿ ಇರ್ತಾನೆ, ಇನ್ನೊಂದ್ ಎನಿಮಿ ಎಲ್ಲನಾ ಇರ್ತಾನೆ ಅಂತ ಡೌಟ್ ಇರುತ್ತೆ. ಸೊ ಹುಷಾರಾಗಿ ಆಡ್ತಿರ್ತೀನಿ, ಇಲ್ಲೆಲ್ಲ ಹಾಕಕ್ ಟ್ರೈ ಮಾಡ್ತೀನಿ ಗುರು, ಇಲ್ಲೆಲ್ಲ ನನ್ನ ಮಗುನ್ ಬರೋದೇ ಇಲ್ಲ. ಸೊ ಹೊರಗಡೆ ಹೋಗಿ ಹಾಕ್ಬೇಕಾಗುತ್ತೆ, ಹೊರಗಡೆ ಹೋಗಿ ಹಾಕಕ್ಕೂ ಟ್ರೈ ಮಾಡ್ತೀನಿ. ಇವಾಗ ನೋಡು ಗುರು ಏನಾಗುತ್ತೆ ಅಂತ. ಗುರು ಇಲ್ಲಿ ಬಂದಿದ್ದ ಇಲ್ಲಿಂದ ಇನ್ನೊಂದು ನಿಮ್ಗೆ ಎಲ್ಲನಾ ಕಾಣಿಸ್ಬೋದು ಅಂತ ಬಂದೆ, ಆದ್ರೆ ಇಲ್ಲಿ ಬಂದಿದ ತಕ್ಷಣ ಕತ್ಲು ಆಗುತ್ತೆ. ಮತ್ತೆ ನನ್ಗೆ ಏನ್ ಅನ್ಕೊಂಡಿದ್ನೋ ಎನಿಮಿ ಕಾಣಿಸ್ತಾರೆ ಅಂತ, ಅವರು ಕಾಣಿಸೋಕ್ ಸ್ಟಾರ್ಟ್ ಆಗ್ತಾರೆ ಗುರು. ಗುರು ಇಲ್ಲಿ ಒಬ್ಬನ್ನ ಇವನ್ ತಿನ್ಕೊಂಡ್ಬಿಟ್ಟ, ಇವನ್ ನಾನ್ ತಿನ್ಕೊಂಡ್ಬಿಟ್ಟ. ಇಲ್ಲಿ ಕೊನೆಗೂ ಈವೆಂಟ್ ಕ್ಲಿಯರ್ ಆಯ್ತು. ಮತ್ತೆ ಇವ್ರಿಬ್ರು ಬೇರೆ ಬೇರೆ ಸ್ಕ್ವಾಡ್ ಗುರು. ಇವ್ನ್ ಎನಿಮಿ ಆಲ್ಮೋಸ್ಟ್ ನನಗೆ ಫಸ್ಟೇ ಹೊಡೆದ್ಬಿಡ್ಬೋದಿತ್ತು, ಅರೆ ಇವ್ನ ನಾನು ನೋಡ್ಕೊಳಕ್ಕಾಗಿಲ್ಲ. ಸೊ ನಾನಿಲ್ಲಿ ಬದುಕೊಂಡೆ, ಮತ್ತೆ ಹೋಗ್ಬಿಟ್ಟು ನಂಗೆ ಏನೇನ್ ಬೇಕು ರೀಕಲ್ ಕಾರ್ಡ್ ಎಲ್ಲ ತಗೊಂಡೆ. ಇವಾಗ ಬೇರೆ ಕಡೆ ರಶ್ ಮಾಡೋಣ ಅಂತ ಹೋಗ್ತೀನಿ. ದೂರದಿಂದನೇ ನೋಡ್ಕೊಂಡಿದ್ದ, ಗಾಡಿ ಹಾಕೊಂಡು ಹೋಗ್ತಿದ್ರು. ಮತ್ತೆ ಇಲ್ಲೇನಕ್ಕೆ ನಿಲ್ಸಿದ್ರು ಅಂದ್ರೆ ಇಲ್ಲಿ ಯಾವ್ದೋ ಬಾಟ್ ಬಂದಿದ್ದು ಅಂತ ಹೊಡಿತಿದ್ರು. ಅದೇ ಗ್ಯಾಪಲ್ಲಿ ನಾನು ಬಂದು ಹೊಡ್ಕೊಂಡ್ಬಿಟ್ಟ ಗುರು. ಇವಾಗ ಇಲ್ಲಿ ನಾನು ಚಾಪೆ ಹಾಕೊಂಡ್ ಬಂದಿದ್ದೀನಲ್ಲ, ಅದು ಪೆಟ್ರೋಲ್ ಖಾಲಿ ಆಗ್ಬಿಡುತ್ತೆ. ಸೊ ಜೀಪ್ ಹಾಕೊಂಡು ಇವಾಗ ರಶ್ ಮಾಡೋಣ ಅಂತ ಹೋಗ್ತಿರ್ತೀನಿ. ಅಲ್ಲೂ ಫೈಟ್ ಮಾತ್ರ ಸಾಕತ್ತಾಗಿರುತ್ತೆ ಗುರು.
ಗುರು ಒಂದ್ ಚಾಪೆ ಹಾಕೊಂಡು ಈಗ ಹೋಗ್ಬಿಟ್ಟ ನನ್ನ ಮಗ, ಸಿಗಾಕೊಂಡ್ರೆ ಹೊಡಿತಿದ್ದ. ಮತ್ತೆ ಇವಾಗ ರಶ್ ಮಾಡೋಣ ಅಂತ ಏನೋ ರಶ್ ಮಾಡ್ಕೊಂಡು ಇಲ್ಲಿ ಸ್ಕ್ವಾಡ್ ಹೌಸ್ ಇದೆಯಲ್ಲ, ಸೊ ಅಲ್ಲಿಗೆ ಹೋಗ್ತೀನಿ. ನಾನು ಸ್ಕ್ವಾಡ್ ಹೌಸ್ ಹತ್ರ ಹೋದಾಗ ಗುರು 360 ಡಿಗ್ರಿ ಎನಿಮಿ ಎಲ್ಲ ಒಂದು ಸ್ಕ್ವಾಡ್ ಹೌಸ್ ಪೂರ್ತಿ ಸುತ್ತಾಕೊಂಡಿರ್ತಾನೆ. ಮತ್ತೆ ಅಲ್ಲಿ ಪ್ಯಾರಾಶೂಟ್ ಹಾಕೊಂಡು ಒಬ್ಬ ಇಳ್ದ. ಆದ್ರೆ ನಾನು ಅಲ್ಲಿ ಹೋದಾಗ ಅವ್ನ್ ಗೆಲ್ಲೋದ್ನೋ ನಿಜ, ನಂಗೆ ಫುಟ್ ಸ್ಟೆಪ್ಸ್ ಬರಲ್ಲ, ಏನೂ ಬರಲ್ಲ. ಬಟ್ ನಾ ಇಲ್ಲಿ ರಶ್ ಅಂತೂ ಮಾಡಕ್ಕಂತೂ ಬರ್ತೀನಿ ಗುರು. ಗುರು ಇಲ್ಲಿ ನೋಡಿದ್ರಲ್ಲ, ಹಿಂದ್ಗಡೆನೂ ಇದಾರೆ ಮುಂದ್ಗಡೆನೂ ಇದಾರೆ. ಸೊ ಹಿಂದ್ಗಡೆ ಇರೋರು ಸ್ವಲ್ಪ ಸಖತ್ ದೂರ ಇರ್ತಾರೆ, ಸ್ವಲ್ಪ ಹತ್ರ ಇದ್ದೀರೆ ಅವ್ನ್ ಫ್ರೀ ಫೈರ್ ಕೊಟ್ಬಿಡ್ತಿದ್ದ. ಇಲ್ಲಿ ದೂರ ಇರೋದ್ರಿಂದ ಟ್ಯಾಪ್ ಮಾಡ್ಬಿಡ್ದ. ಮತ್ತೆ ಪೋಚಿಂಕಿ ಹತ್ರ ಗೊತ್ತಲ್ಲ ಗುರು, ಅಲ್ಲೊಂದು ಬಿಲ್ಡಿಂಗ್ ಇದ್ದ, ಲಾಸ್ಟ್ ಬಿಲ್ಡಿಂಗು, ಅಲ್ಲಿ ನಿಂತ್ಕೊಂಡಿರ್ತಾರೆ. ಅವ್ರ ಹತ್ರ ಸ್ನೈಪರು ಇರೋದೆ. ಒಂದು 2 ಮಿನಿಟ್ಸ್ ಇಲ್ಲೇ ಇರ್ತೀನಿ ಸದ್ಯಕ್ಕೆ, ಹತ್ರ ಹತ್ರ ಯಾರೂ ಬರಲ್ಲ, ಎಲ್ಲ ದೂರನೇ ಇರ್ತಾರೆ. ಸೊ 2 ಮಿನಿಟ್ಸ್ ಬಿಡ್ಕೊಂಡು ನಾನು ಅಲ್ಲಿ ರಶ್ ಮಾಡೋಣ ಅಂತ ಹೋಗ್ಬಿಡ್ತೀನಿ ಗುರು. ಗುರು ಇಲ್ಲಂತೂ ಸತಿ ಸತಿ ಬದುಕೊಂಡ್ಬಿಡ್ತೀನಿ. ಆದ್ರೆ ಮೇಲ್ಗಡೆ ಇನ್ನ ಎನಿಮಿ ಬಾಕಿ ಉಳ್ದಿರ್ತಾರ. ಸೊ ಮೇಲ್ಗಡೆ ರಶ್ ಮಾಡೋಣ ಅಂತ ಮೇಲೇನೋ ಹೋಗ್ಬಿಡ್ತೀನಿ. ಆದ್ರೆ ಕ್ಯಾಂಪ್ ಹಿಂಗ್ ಹೊಡಿತಿರ್ತಾರೆ ಗುರು ಇಲ್ಲಿ.
ಗುರು ಇಲ್ಲೆಲ್ಲ ಮಲ್ಕೊಂಡು ಮಗಳು ತೆರಳ್ತಿರ್ತಾರೆ, ಎಷ್ಟು ಜನ ಇದ್ದಾರೆ ಅಂತಾನೂ ಗೊತ್ತಾಗಲ್ಲ. ನಾನು ಇನ್ನೊಂದು ನೇಡೇಸಿನ ಅಂತ ಹೋಗ್ತೀನಿ. ಗುರು ಇಲ್ಲಿ ಡ್ಯಾನ್ಸಿಂಗ್ ನಡೆ ಎಸ್ತಿದೀಗ ಇಲ್ಲಿ ಕೆಳಗಡೆ ರಶ್ ಮಾಡೋಕ್ಕಾಗಲ್ಲ, ಆದ್ರೆ ಇಲ್ಲೇ ವೆಯ್ಟ್ ಮಾಡ್ತೀನಿ ಎಲ್ಲಿಂದ ಬರ್ತಾರೆ ಅಂತ. ಒಬ್ಬ ರಶ್ ಮಾಡೇ ಬಿಡ್ತಾನೆ ಗುರು. ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾನೆ ಇರ್ತೀನಿ, ಯಾಕಂದ್ರೆ ನೇಡ್ ಎಸೆಯಕ್ಕೆ ನಾವು ಫುಟ್ ಸ್ಟೆಪ್ಸ್ ಅವ್ರಿಗೆ ಗೊತ್ತಾಗ್ಬಾರ್ದು ಅಂತ. ಆದ್ರೆ ಇಲ್ಲಿ ಟೆಲಿಪೋರ್ಟ್ ಹಾಕೊಂಡು ಒಬ್ಬ ನಿಮ್ಗೆ ಏನೆಲ್ಲ ಮಾಡ್ತಿರ್ತಾನೆ ಗುರು. ಗುರು ಇಲ್ಲಿ P90 ಎಲ್ಲ ಬುಲೆಟ್ದೆಲ್ಲ ಖಾಲಿ ಆಗ್ಬಿಟ್ಟಿರುತ್ತೆ. ಸೊ ಇಲ್ಲಿ UMP ಎತ್ಕೊಂಡು ಈ ಬುಲೆಟ್ ಎಲ್ಲ ಎತ್ಕೊಂಡು ರೀಲೋಡ್ ಎಲ್ಲ ಮಾಡ್ಕೊಂತೀನಿ ಗುರು. ಅವ್ನಿಗೆ ಎನಿಮಿ ಇರ್ತಾನಲ್ಲ, ಸ್ವಲ್ಪ ಹೊರಗಡೆನೆ ಇರ್ತಾನೆ, ಮತ್ತೆ ನಾವು ಹೊಡಿಯಕ್ಕೂ ಅಂತ ಹೋಗ್ಬಿಟ್ಟು ಇಲ್ಲಿ ಒಂದು ದೊಡ್ಡ ತಪ್ಪು ಮಾಡ್ಬಿಡ್ತೀನಿ. ಅದು ಏನು ಅಂತ ಇವಾಗ ಮುಂದೆ ನಿಮ್ಗೆ ಗೊತ್ತಾಗುತ್ತೆ ಗುರು. ಗುರು ಇಲ್ಲಿ 1 SP ಇದ್ದಾನೆ ಅಂತ ಹೋಗ್ಬಿಟ್ಟೆ, ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ FPP click ಮಾಡ್ದೆ ಗುರು. ನಾ FPP ಕ್ಲಿಕ್ಕೇ ಆಗಿಲ್ಲ, ಪರವಾಗಿಲ್ಲ ಅನಜಿ ಇಲ್ಲಿ ತನಕ ಬಂದಿದ್ವಲ್ಲ ಖುಷಿನೇ. ಮತ್ತೆ ಯಾರನ್ನ ಹೊಸಬ್ರು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಬಿಡಿ ಗುರು. ಸಿಗೋಣ ಮುಂದೆ ವಿಡಿಯೋದಲ್ಲಿ, ಅಲ್ಲಿವರೆಗೂ tata, bye bye, take care, love you guys.